ಇಂದಿನ ವಿಡಿಯೋನಲ್ಲಿ ಕಾಯಕವೇ ಕೈಲಾಸ ಎಂಬ ಗಾದೆಯ ಕುರಿತು ವಿಸ್ತರಣೆಯನ್ನ ನೋಡೋಣ. ಪೀಠಿಕೆ: ಗಾದೆ ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ನಮ್ಮ ಹಿರಿಯರ ಅನುಭವದ ಮಾತುಗಳು. ಚಿಕ್ಕ ವಾಕ್ಯದ ಗಾದೆಗಳಲ್ಲಿ ಅರ್ಥಪೂರ್ಣ ಸಂದೇಶ ಅಡಗಿರುತ್ತದೆ. ಪ್ರಸ್ತುತ ಗಾದೆ ಕಾಯಕವೇ ಕೈಲಾಸ. ಇನ್ನು ಈ ಗಾದೆಯ ವಿವರಣೆ. ಜಗತ್ತಿಗೆ ಕಾಯಕವೇ ಕೈಲಾಸವೆಂಬ ಸಂದೇಶ ಕೊಟ್ಟವರು ಬಸವಣ್ಣನವರು. ಅಂದರೆ ಯಾವ ಕೆಲಸದಿಂದ ನಮ್ಮ ಶರೀರ, ಮನಸ್ಸು ಮತ್ತು ಆತ್ಮಗಳ ಪೋಷಣೆಯಾಗುತ್ತದೋ ಅದುವೇ ಕಾಯಕವಾಗುತ್ತದೆ. ಗಾಂಧೀಜಿಯವರು ನಾನು ಚರಕ ಕಾಯಕ ಆರಂಭಿಸಿದಂದಿನಿಂದ ನನ್ನಲ್ಲಿ ಅದ್ಭುತ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಯಾಯಿತು ಎಂದು ಹೇಳಿದ್ದಾರೆ. ನಾವು ಸೋಮಾರಿಗಳಾಗಿ ಕುಳಿತುಕೊಳ್ಳದೆ ಸದಾ ಕೆಲಸದಲ್ಲಿ ನಿರತರಾಗಿರಬೇಕು. ಮನುಷ್ಯನು ತನ್ನ ಜೀವನವನ್ನು ನಡೆಸಲು ಇನ್ನೊಬ್ಬರಿಗೆ ನೋವು, ಮೋಸ, ವಂಚನೆಗಳನ್ನು ಮಾಡಬಾರದು. ನಾವು ಮಾಡುವ ಕೆಲಸವನ್ನು ಇತರರು ಮೆಚ್ಚಿ ಪ್ರೋತ್ಸಾಹಿಸುವಂತಿರಬೇಕು. ಇದು ನಮ್ಮನ್ನು ಯಶಸ್ಸಿನ ಹತ್ತಿರಕ್ಕೆ ಕರೆತರುತ್ತದೆ. ಕಾಯಕ ಎಂದರೆ ಕೆಲಸ, ಕೈಲಾಸ ಎಂದರೆ ನೆಮ್ಮದಿ. ನಮ್ಮ ಕಾಯಕದಿಂದ ಬಂದ ಸಂಪಾದನೆ ನಮಗೆ ನೆಮ್ಮದಿ ಮತ್ತು ಸಂತೋಷ ಕೊಡುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ.